ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರೂಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಒಂದು ಜಾತಕವನ್ನು ತಗೊಂಡಾಗ ಗ್ರಹಗಳ ಒಂದು ಕಾರಕತ್ವಗಳು, ಯಾವ ಯಾವ ಗ್ರಹಗಳು ಎಲ್ಲಿ ಸ್ಥಿತವಾಗಿದ್ದಾವೆ, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೇವೆ. ಭಾಳ ವಿಶೇಷವಾಗಿ ನಾನು ಮಾಡ್ತಕ್ಕಂಥ ಸಂಚಿಕೆ ಈ ಬುಧನ ಒಂದು ಆಡಳಿತ ಜಾತಕದ ಮೇಲೆ ಹೇಗಿರ್ತಕ್ಕಂಥದ್ದಿರುತ್ತೆ. ಇಲ್ಲಿವರೆಗೂ ಮಿಥುನ ರಾಶಿ ಮಿಥುನ ಲಗ್ನವರೆಗೂ ಮಾಡಿದ್ದೇನೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಕಟಕ ರಾಶಿ ಕಟಕ ಲಗ್ನದ ಮೇಲೆ ಬುಧನ ಪಾತ್ರವೇನು ನೋಡಿ. ಬುಧ 3 ಮತ್ತು 12ರ ಅಧಿಪತಿ. ಭಾಳ ವಿಶೇಷವಾಗಿ ಇವರು ಮಾತಾಡೋದು ಬಹಳಷ್ಟು ಕಡಿಮೆ. ಮಾತಾಡಿದ್ರೆ ಸಖತ್ ಸ್ಟ್ರೈಟ್ ಫಾರ್ವರ್ಡ್ ಮಾತುಗಳು. ಅಂದರೆ ಅರ್ಥ, ಮಾತಾಡೋದು ಕಡಿಮೆ ಇದ್ದರೂ ಸಹಿತವಾಗಿ ಮಾತುಗಳು ಭಾಳ ಗುಂಡು ಹೊಡೆದಾಗಿರ್ತಕ್ಕಂಥದ್ದು ಇರುತ್ತೆ, ಭಾಳ ಕ್ಯಾಲ್ಕುಲೇಟಿವ್ ಆಗಿರ್ತಕ್ಕಂಥದ್ದು ಇರುತ್ತೆ, ಲೋ ಪಾಯಿಂಟ್ ಜಾಸ್ತಿ ಇರ್ತಕ್ಕಂಥದ್ದು ನಾವು ಕಟಕ ರಾಶಿ ಕಟಕ ಲಗ್ನಕ್ಕೆ ನೋಡ್ತೀವಿ. 3 ಮತ್ತು 12ರ ಅಧಿಪತಿ, 3 ಶ್ರಮ, ಸಹೋದರ, ಹಾಗೆ ತಮ್ಮ ಪ್ರಯತ್ನದಿಂದ ಗೆಲುವು, ಇವೆಲ್ಲವನ್ನು ನೋಡ್ತೀವಿ. ಹಾಗೆ 12ರ ಅಧಿಪತಿ, 12ರ ಅಧಿಪತಿ ಅಂದರೆ ವ್ಯಯಸ್ಥಾನದ ಅಧಿಪತಿ ಸಹಿತವಾಗಿ ಬುಧ ಕೂಡ ಆಗ್ತದೆ. ನಿಮ್ಮ ಜಾತಕದಲ್ಲಿ ಬುಧ ದಶ ನಡೀತಾ ಇದೆ ಕಟಕ ರಾಶಿ ಕಟಕ ಲಗ್ನಕ್ಕೆ, ನಷ್ಟಾಧಿಪತಿ ಸಹಿತವಾಗಿ ಹೌದು, ಮತ್ತು ಕಷ್ಟಾಧಿಪತಿ ಸಹಿತವಾದ ಹೌದು. ಯಾಕೆಂದರೆ 3ರ ಸ್ಥಾನ ಕಷ್ಟದ ಸ್ಥಾನ ಅಂತ ನೋಡ್ತೀವಿ. ಅಂದರೆ ತಮ್ಮ ಪ್ರಯತ್ನದ ಸ್ಥಾನ, ತೋಳು ಬಲ ಸ್ಥಾನ, ತಾವು ಕಷ್ಟಪಟ್ಟು ದುಡಿಯಬೇಕಾಗ್ತದೆ. ಇದು ಬುಧನ ಕಾರಕತ್ವ ಅಂತ ನೋಡಿದ್ವಿ. ಬುದ್ಧಿಗೆ ಕಾರಕ ಆಗಿರ್ತಕ್ಕಂಥದ್ದು, ಬಿಸ್ನೆಸ್ಗೆ ಕಾರಕ ಆಗಿರ್ತಕ್ಕಂಥದ್ದು ಬುಧ, ಚರ್ಮಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಬುಧ. ಹಾಗೆ ವಿದ್ಯಾಭ್ಯಾಸ ಬುಧವನ್ನು ತೋರಿಸ್ತದೆ. ಬುಧ ಭಾಳ ವಿಶೇಷವಾಗಿ ತಮ್ಮ ಬುದ್ಧಿಯನ್ನು ವಿಚಲಿತಗೊಳಿಸ್ತಕ್ಕಂಥದ್ದು. ಹಾಗೆ ಬುಧನ ಒಂದು ಕಾರಕತ್ವ ಕಟಕ ರಾಶಿ ಕಟಕ ಲಗ್ನದ ಮೇಲೆ ಹೇಗಿರ್ತಕ್ಕಂಥದ್ದು ಇರುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಪ್ರತಿಯೊಬ್ಬರು ಕೂಡ ತಮ್ಮ ಜಾತಕದಲ್ಲಿ ಬುಧ ಸಮಸ್ಯೆ ಇದೆ ಅಂದರೆ ಈ ವಿಡಿಯೋಸ್ನ ನೋಡ್ಕೊಂಬಂದರೆ ಯಾವ ಒಂದು ಸ್ಥಾನದಲ್ಲಿ ಕೂತಿದೆ, ಆ ಸ್ಥಾನವನ್ನು ಹೇಗೆ ಆಕ್ಟಿವೇಟ್ ಮಾಡಬೇಕಾಗುತ್ತೆ, ಇಲ್ಲಿ ಈ ನಷ್ಟಾಧಿಪತಿ ಆಗಿರೋದ್ರಿಂದ ಯಾವ ವಿಶೇಷವಾಗಿರ್ತಕ್ಕಂಥ ದಾನವನ್ನು ಮಾಡಬೇಕಾಗುತ್ತೆ, ಯಾವ ಒಂದು ಪೂಜೆಯನ್ನು ಅನುಸರಣೆ ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ನಾನು ತಿಳಿಸ್ತೇನೆ. ನೋಡಿ, ಕಟಕ ರಾಶಿ ಕಟಕ ಲಗ್ನಕ್ಕೆ ಬುಧ ಸ್ವಸ್ಥಾನದಲ್ಲಿ ಅಂದರೆ ಲಗ್ನದಲ್ಲೇ ಇದ್ದಾನೆ ಅಂದಾಗ ಭಾಳ ವಿಶೇಷವಾಗಿ ತಾರ್ಕಿಕವಾಗಿರ್ತಕ್ಕಂಥ ಗುಣ ಜಾಸ್ತಿ ಇರ್ತದೆ. ಶ್ರಮಪಟ್ಟು ಕೆಲಸ ಮಾಡ್ತಾರೆ, ಅಧಿಕವಾಗಿರ್ತಕ್ಕಂಥ ಶ್ರಮದಿಂದ ಸಂಪಾದನೆಯನ್ನು ಅಂತ ನೋಡಿದ್ವಿ. ಸಂಪಾದನೆ, ತಮ್ಮ ತೋಳ್ಬಲ, ತನುಭಾವ ಭಾಳವಾಗಿರ್ತಕ್ಕಂಥದ್ದು, ಡಿಬೇಟಿಂಗ್ ನೇಚರ್, ಮಾತು ಕಡಿಮೆ ಇದ್ದರೂ ಸಹಿತವಾಗಿ ಇದ್ದಕ್ಕಿದ್ದಾಗೆ ಮುನಿಸ್ಕೊಳ್ತಕ್ಕಂಥ ಗುಣ ಇವರಲ್ಲಿ ಜಾಸ್ತಿ ಇರ್ತದೆ.
ಇವರ ಪಾಡಿಗೆ ಇವರಿದ್ದು ಬಿಡೋದು. ಲಗ್ನದಲ್ಲೇ ಬುಧ ಇದ್ದಾಗ ನೋಡಿ, ಅಲ್ಲಿ ಕೂತಿರ್ತಕ್ಕಂಥ ಬುಧ ತಾವು ಕೆಲಸದ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡುತ್ತೆ. ಸಪ್ತಮ ಸ್ಥಾನ ವೀಕ್ಷಣೆ ಮಾಡಿದಾಗ ಅಲ್ಲಿ ಇವರ ಲಗ್ನದ ಭಾವವನ್ನು ನೋಡಿದಾಗ ವಿಶೇಷವಾಗಿ ಸಪ್ತಮ ಸ್ಥಾನವನ್ನು ವೀಕ್ಷಣೆ ಮಾಡುತ್ತೆ. ಇಲ್ಲಿ ಕೂತಿರ್ತಕ್ಕಂಥ ಬುಧ ಕೆಲಸಗಾರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು ಕೂಡ ಈ ಕಟಕ ರಾಶಿ ಕಟಕ ಲಗ್ನಕ್ಕೆ ತೋರಿಸ್ತದೆ. ಆದರೆ 3 ಮತ್ತು 12ರ ಅಧಿಪತಿ ತಾವು ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಕೆಲವೊಮ್ಮೊಮ್ಮೆ ಸೋಲ್ತಕ್ಕಂಥದ್ದು ಬರ್ತದೆ, ಅದನ್ನು ನೋಡ್ಕೋಬೇಕಾಗ್ತದೆ. ಲಗ್ನದಲ್ಲಿ ಬುಧ ಇದ್ದಾಗ ತಾವು ನಿರ್ಧಾರಗಳು ತಮ್ಮ ಮಾತಿನ ಮೇಲೆ ಏನೋ ಒಂದು ಮಾತನ್ನು ಸಿಟ್ಟಾಗಿ ಅಂದ್ಬಿಡ್ತೀರಾ, ಅದೇ ನಿಮಗೆ ಪರಿಣಾಮ ಬೀರ್ತಕ್ಕಂಥದ್ದಿರುತ್ತೆ, ನಷ್ಟವನ್ನು ಬೀಳ್ತಕ್ಕಂಥದ್ದಿರುತ್ತೆ. ಲಗ್ನದಲ್ಲಿ ಬುಧನಿದ್ದಾಗ ಆ್ಯಕ್ಚುಲಿ ತಾವು ಸಹೃದಯ ಆಗಿರ್ತಕ್ಕಂಥ ಹೃದಯ ಇದ್ದರೂ ಸಹಿತವಾಗಿ ಒಮ್ಮೊಮ್ಮೆ ನಿಮ್ಮ ಮಾತು, ನಿಮ್ಮ ಕಮ್ಯುನಿಕೇಷನ್ ರೂಢಾಗಿರ್ತಕ್ಕಂಥದ್ದು ಬರ್ತದೆ. ಅಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ಇನ್ನು ಮುಂದೆ ನಿಮಗೆ ಆ ಪರಿಹಾರ ಸಮೇತವಾಗಿ ನಾನು ತಿಳಿಸ್ಕೊಡ್ತೇನೆ. ಅದೇ ಬುಧ ಎರಡರ ಸ್ಥಾನದಲ್ಲಿ ಕೂತಿದ್ದಾನೆ ಎಂದಾಗ ಅದು ಕುಟುಂಬ ಸ್ಥಾನ ಅಂತ ನೋಡಿದ್ವಿ. ಈ ಕುಟುಂಬ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಬುಧ ಹಣಕಾಸಿನ ವಿಚಾರದಲ್ಲಿ ಕೆಲವೊಮ್ಮೊಮ್ಮೆ ಸಮಸ್ಯೆ ಕೂಡ ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ನಿರ್ವಹಣೆಗೋಸ್ಕರ ತಾವು ಅನಿವಾರ್ಯದ ಕಾರಣಗಳಿಂದಾಗಿ ಈ ಎರಡರ ಸ್ಥಾನದಲ್ಲಿ ಬುಧನಿದ್ದಾಗ ತಾವು ದುಡಿಮೆಗೋಸ್ಕರ ಹೆಚ್ಚು ಶ್ರಮವನ್ನು ಪಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಈ ಎರಡರ ಸ್ಥಾನ ನೋಡಿ, ಎರಡರ ಸ್ಥಾನ ಪಂಚಮಾಧಿಪತಿ ಸಹಿತವಾಗಿ ಎರಡರ ಸ್ಥಾನ ಕೂಡ ನಾವು ನೋಡಬೇಕಾಗ್ತದೆ. ಈ ಕ್ರಿಯೇಟಿವಿಟಿಯಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ನಾಲೆಡ್ಜ್ ಇರ್ತಕ್ಕಂಥದ್ದು ಇರುತ್ತೆ. ಕಟಕ ಲಗ್ನಕ್ಕೆ ಬುಧ ಸ್ವಲ್ಪ ಮಟ್ಟಿಗೆ ಹಣಕಾಸಿನಲ್ಲಿ ಸ್ವಲ್ಪ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ದುಡಿದ್ರೂ ಉಳಿಯೋದು ಕಷ್ಟ ಆಗ್ತದೆ. ನೀವು ಶ್ರಮಪಟ್ಟು ದುಡಿತೀರಿ, ಆದರೆ ಉಳಿಯೋದು ಕಷ್ಟ ಆಗ್ತದೆ. ಕುಟುಂಬ ನಿರ್ವಹಣೆಗೋಸ್ಕರ ಅಧಿಕವಾಗಿರ್ತಕ್ಕಂಥ ಶ್ರಮವನ್ನು ಹಾಕಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡುತ್ತೆ. ಇದು ಬುಧನ ತತ್ವ. ಆಮೇಲೆ ಡೀಪ್ ಅನಾಲಿಸಿಸ್ ನೋಡ್ಕೋಬೇಕು ಅಂದರೆ ಯಾವ ನಕ್ಷತ್ರದಲ್ಲಿ ಕೂತಿದೆ, ಯಾವ ಸಬ್ಲಾರ್ಡ್ಸಲ್ಲಿದ್ದಾನೆ, ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗ್ತದೆ. ಅದೇ ತೃತೀಯ ಭಾವ ನೋಡಿ, ತೃತೀಯ ಭಾವದಲ್ಲಿ ಕೂತಿದ್ದಾನೆ ಬುಧ ಅಂದಾಗ ಸ್ವಸ್ಥಾನ, ಉಚ್ಚಸ್ಥಾನ, ಅಧಿಕವಾಗಿರ್ತಕ್ಕಂಥ ಶ್ರಮಜೀವಿ, ಕೆಲಸದಲ್ಲಿ ಭಾಳ ನೈಪುಣ್ಯತೆ ಇರ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳನ್ನು ತಾವು ಕೆಲಸಕ್ಕೋಸ್ಕರ ಮಾಡ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇವರ ಕೆಲಸ ಕೂಡ ಆಗ್ತದೆ. ವಿಶೇಷವಾಗಿ ಪ್ರಯಾಣಗಳು ಇದ್ದಕ್ಕಿದ್ದ ಹಾಗೆ ಬರ್ತಕ್ಕಂಥದ್ದು ನಾವು ನೋಡ್ತೇವೆ. ದೂರ ಪ್ರಯಾಣಗಳು ಹೋಗ್ಬೋದು ಆಗಿಂದಾಗೆ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ನಾವು ನೋಡ್ತಕ್ಕಂಥ ವಿಚಾರ, ವಿದೇಶ ಪ್ರಯಾಣಗಳು ಕೂಡ ಇದ್ದಕ್ಕಿದ್ದ ಹಾಗೆ ಬರ್ಬೋದು. ಸ್ಥಳ ಬದಲಾವಣೆ, ಸ್ವಸ್ಥಾನದಲ್ಲಿ ಅಂದರೆ ಸ್ವಗ್ರಾಮದಲ್ಲಿ ಹೆಚ್ಚು ಜಾಸ್ತಿ ಇವರಿಗೆ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ದೂರದ ಊರಿನಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿ, ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥದ್ದು ವ್ಯಕ್ತಿತ್ವ ತುಂಬ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆದರೆ ವ್ಯವಸಾಯದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಈ ಬುಧ ಬರ್ತಾ ಇರ್ತಕ್ಕಂಥದ್ದಿರುತ್ತೆ. ಶಾರ್ಟ್ ಪೀರಿಯಡ್ ಆಫ್ ಬೆಳೆಗಳು ಮಾತ್ರ ಇವರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯವನ್ನು ನೋಡ್ತದೆ.
ಹಾಗೆ ಬುಧ 4ರ ಸ್ಥಾನದಲ್ಲಿ ಕೂತಿದ್ದಾನೆ ಲಗ್ನದಿಂದ. ನೋಡಿ, ಇಲ್ಲಿ ತಾವು ಶ್ರಮವನ್ನು ಹಾಕಿ ಮನೆಯ ವಿಚಾರ, ಆಸ್ತಿಯ ವಿಚಾರ, ಇವೆಲ್ಲ ಒಂದು ವ್ಯಾಪಾರ ವಿಚಾರ, ಇವೆಲ್ಲವನ್ನು ಚತುರ್ಥ ಭಾವದಲ್ಲಿ ಕೂತಿದ್ದಾನೆ ಅಂದಾಗ ಈ ಶ್ರಮವಹಿಸಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೂ ಸಹಿತವಾಗಿ ಇವರಿಗೆ ಮನೆ ಕಟ್ಟತಕ್ಕಂಥ ಯೋಗಗಳು ಅಷ್ಟು ಸುಲಭವಾಗಿ ದೊರೆಯೋದು ಕಷ್ಟ ಆಗ್ತದೆ. ತಾವು ಮನೆ ನಿರ್ಮಾಣ ಮಾಡಲಿಕ್ಕೆ ಕೈ ಹಾಕ್ತೀರಿ ಅಂದಾಗ ಅಧಿಕವಾಗಿರ್ತಕ್ಕಂಥ ಕಷ್ಟ ನಷ್ಟಗಳ ನಡುವೆ ಮಾತ್ರ ಮನವನ್ನು ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಕೆಲವೊಮ್ಮೊಮ್ಮೆ ಸಂಗಾತಿಗಳಿಂದ ವಿರೋಧವಾಗಿ ಬರಬಹುದು, ಎದುರಾಳಿಗಳಿಂದ ವಿರೋಧವಾಗಿ ಬರಬಹುದು. ಇವೆಲ್ಲ ವಿಚಾರಗಳನ್ನು ತಾವು ತಿಳ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಚತುರ್ಥ ಭಾವ ತುಂಬ ಫ್ಲಕ್ಚುಯೇಟಿಂಗ್ ಮನೋಭಾವ, ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಕೆಲವೊಮ್ಮೊಮ್ಮೆ ಸೋಲ್ತೀರಿ. ಕಟಕರಾಶಿ ಕಟಕ ಲಗ್ನದವರು ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಐತೆ ಇಲ್ಲಿ ಚತುರ್ಥ ಭಾವದಲ್ಲಿದ್ದಾಗ. ಅದೇ ಪಂಚಮ ಸ್ಥಾನದಲ್ಲಿದ್ದಾನೆ. ಪಂಚಮ ಸ್ಥಾನ ತುಂಬ ಕ್ರಿಯೇಟಿವಿಟಿ, ಸ್ಪೋರ್ಟಿವ್ನೆಸ್, ನಿಗೂಢ ಕಾರ್ಯಗಳು ಅಂತ ನೋಡಿದ್ವಿ. ಜೊತೆಗೆ ಕಟಕ ರಾಶಿ ಕಟಕ ಲಗ್ನದಲ್ಲಿ ಪಂಚಮ ಸ್ಥಾನದಲ್ಲಿ ಕೂತಿದ್ದಾಗ ಇಲ್ಲಿ ಉತ್ತಮ ಜ್ಯೋತಿಷ್ಯವನ್ನು ಕಲಿಬಹುದವರು, ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ನಾಲೆಡ್ಜ್ ಹೊಂದಿರ್ಬೋದು. ಇವೆಲ್ಲ ವಿಚಾರಗಳು ಬರ್ತದೆ. ಆದರೆ ಪಂಚಮ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಬುಧ ಒಮ್ಮೊಮ್ಮೆ ನಿಮಗೆ ಸ್ನೇಹಿತರಿಂದ ಮೋಸವನ್ನು ಮಾಡ್ತಾನೆ, ಅಧಿಕವಾಗಿರ್ತಕ್ಕಂಥ ಲಾಭವನ್ನು ತರ್ತದೆ. ಭಾಳ ಎಚ್ಚರಿಕೆಯಿಂದ ನೀವು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಅಗತ್ಯ. ಒಮ್ಮೊಮ್ಮೆ ಸಮಸ್ಯೆಯನ್ನು ತಂದು ಕೊಡ್ತಾರೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಅಜಾಗರೂಕತೆಯಿಂದ ವರ್ತನೆ ಮಾಡಿ ನಿಮಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಈ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆವಾಗಿರ್ತಕ್ಕಂಥದ್ದು ಕಟಕರಾಶಿ ಕಟಕಲಗ್ನಕ್ಕೆ ಭಾಳ ಮುಖ್ಯ ಆಗ್ತದೆ. ಬುಧನ ಪಾತ್ರವಿದು ನೋಡ್ಕೋಬೇಕಾಗಿರ್ತಕ್ಕಂಥದ್ದು, ಯಾವ ಸ್ಥಾನದಲ್ಲಿ ಕೂತಿದೆ ಇವೆಲ್ಲ ನೋಡಬೇಕಾಗುತ್ತೆ. ನಿಗೂಢ ಕಾರ್ಯಗಳಿಗೆ ನೀವು ತಲೆ ಹಾಕಿ ಕೆಲವೊಮ್ಮೊಮ್ಮೆ ನಷ್ಟವನ್ನು ಅನುಭವಿಸ್ತೀರಿ, ಎಚ್ಚರ. ಇಲ್ಲಿ ನೋಡಿ, ನಿಗೂಢ ಕಾರ್ಯಗಳು ಏನಾದರೂ ಆಗಿರ್ಬೋದು, ಫಿಮೇಲ್ ಫೆಟರ್ನೀಸ್ ಆಗಿರ್ಬೋದು, ಮೇಲ್ ಫೆಟರ್ನೀಸ್ ಯಾರು ಆಗ್ಬೋದು, ಸಂಬಂಧಗಳಲ್ಲಿ ನಿಗೂಢವಾಗಿರ್ತಕ್ಕಂಥ ಸಂಬಂಧಗಳಲ್ಲಿ ತೊಡಗಿ ಹಣವನ್ನು ಪೋಲು ಮಾಡ್ತೀರಿ. ಇದು ತಮ್ಮ ತಂದೆಗಿನ ಸಂಕಷ್ಟವನ್ನು ತರತಕ್ಕಂಥ ಸಾಧ್ಯತೆಗಳು ಬರ್ತದೆ, ಎಚ್ಚರ. ಅದೇ ಬುಧ ಆರರ ಸ್ಥಾನದಲ್ಲಿದ್ದಾನೆ. ಆರರ ಸ್ಥಾನ ನೋಡಿ, ಬುಧ ಇಲ್ಲಿ ಆರರ ಸ್ಥಾನ, ಅವರು ಕೆಲಸದಲ್ಲಿ ಒಂದು ರೀತಿಯಾಗಿ ಕನ್ಸಿಸ್ಟೆನ್ಸಿ ಉಳಿಸ್ಕೊಳ್ಳೋದು ಕಷ್ಟ. ಒಂದೇ ಥರದ ಕೆಲಸಗಳನ್ನು ಮಾಡೋಕ್ಕೆ ಬಯಸೋದೇ ಕಷ್ಟ ಆಗ್ತದೆ. ಆರರ ಸ್ಥಾನ ನೋಡಿ ಇಲ್ಲಿ 3 ಮತ್ತು 6 ಶತ್ರು ವಿರೋಧಿಗಳಾಗಿರ್ಬೋದು, ಹಾಗೆ ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಆಗಿರ್ಬೋದು, ತುಂಬ ಫ್ಲಕ್ಚುಯೇಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ತಂದೆಯ ವಿರೋಧಿ ಗುಣಗಳನ್ನು ಕಟ್ಕೊಳ್ತಕ್ಕಂಥದ್ದು ಬರ್ತದೆ ಇಲ್ಲಿ.
6ರ ಸ್ಥಾನ ನಿಮಗೆ ಒಂದು ಕನ್ಸಿಸ್ಟೆನ್ಸಿಯನ್ನು ತಂದುಕೊಡೋದಿಲ್ಲ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗ್ತದೆ. ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಕೆಲಸದಲ್ಲಿ ಅಂತ ನೋಡಿದ್ವಿ. ಆದರೆ ನೋಡಿ, 6ರ ಸ್ಥಾನದಲ್ಲಿ ಕೂತಿರ್ತಕ್ಕಂಥ ಬುಧ ನೀವು ಒಂದು ಕನ್ಸಿಸ್ಟೆನ್ಸಿಯನ್ನು ಉಳಿಸ್ಕೋಬೇಕಿಲ್ಲಿ. ಹಿರಿಯರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಅದೇ ಸಪ್ತಮ ಸ್ಥಾನದಲ್ಲಿ ಬುಧ ಕೂತಿದ್ದಾನೆ. ನೋಡಿ, ಸಪ್ತಮ ಸ್ಥಾನದಲ್ಲಿ ಬುಧ ಕೂತಿದ್ದಾಗ ಇಲ್ಲಿ ರಾಜಕೀಯ ಬೆಳವಣಿಗೆ ಅಂತ ನೋಡಿದ್ವಿ, ಸಾರ್ವಜನಿಕ ಬೆಳವಣಿಗೆ, ತಮ್ಮ ಸ್ವಪ್ರಯತ್ನ, ಇವೆಲ್ಲ ವಿಚಾರಗಳಿಂದ ತಾವು ಬಿಸ್ನೆಸ್ಸನ್ನು ಒಂದು ಕನ್ಸಿಸ್ಟೆನ್ಸಿಯಾಗಿ ತಗೊಂಡೋಗ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಜೊತೆಗೆ ಇಲ್ಲಿ ತಂದೆಯ ಬಂಡವಾಳವನ್ನು ಹೂಡಿ ಮಾಡ್ತಕ್ಕಂಥದ್ದು ಹೆಚ್ಚು ತೋರಿಸ್ತದೆ ಕೆಲವೊಮ್ಮೊಮ್ಮೆ. ಸಪ್ತಮ ಸ್ಥಾನ ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆ ಹೇಗಿರ್ತಕ್ಕಂಥದ್ದಿರುತ್ತೆ ಅಂದರೆ ಉತ್ತಮ ಬಾಂಧವ್ಯತೆ ಅಂದರೆ ಕರುಣೆ, ಒಂದು ತುಂಬ ಭಾವನಾತ್ಮಕವಾಗಿರ್ತಕ್ಕಂಥ ಬಾಂಧವ್ಯ ಇಲ್ಲಿ ಸಪ್ತಮ ಸ್ಥಾನದಲ್ಲಿ ತೋರಿಸ್ತದೆ. ಹಾಗೆ ಒಮ್ಮೊಮ್ಮೆ ಇಲ್ಲಿ ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆ ಇರ್ತದೆ, ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ಬೋದು. ಅದೇ ಬುಧ ಅಷ್ಟಮ ಸ್ಥಾನದಲ್ಲಿ ಕೂತಿದ್ದಾನೆ ಎಂದಾಗ ನೋಡಿ, ಇಲ್ಲಿ ಒಂದು ವಿಚಾರ, ಲಗ್ನದಿಂದ ಅಷ್ಟಮ ಸ್ಥಾನದಲ್ಲಿ ಬುಧ ಕೂತಿದ್ದಾನೆ ಎಂದಾಗ ಕ್ರಿಯೇಟಿವಿಟಿ ಹಾಗೆ ಈ ರಿಸರ್ಚ್ ರಿಲೇಟೆಡಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಗುಣಧರ್ಮ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಇಲ್ಲಿ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರಬಹುದು, ಮೋಸಗಳು ಹೋಗ್ತಕ್ಕಂಥ ಸನ್ನಿವೇಶಗಳು ಬರಬಹುದು ಕೆಟ್ಟ ವಿಚಾರಗಳನ್ನು ನೋಡಿಕೊಂಡಾಗ. ಹಾಗೆ ತುರಿಕೆ ಬರ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ನಿಮ್ಮ ಬಂಧುಗಳೇ ನಿಮಗೆ ಶತ್ರುಗಳಾಗಿ ಪರಿಣಾಮವಾಗಬಹುದು ಈ ಅಷ್ಟಮ ಸ್ಥಾನ. ಆದರೆ ನೀವೇನಾದರೂ ಒಂದು ರಿಸರ್ಚಲ್ಲಿದ್ದೀರಿ, ಉತ್ತಮವಾಗಿರ್ತಕ್ಕಂಥ ಜ್ಯೋತಿಷಿಗಳಾಗಿದ್ದೀರಿ, ಅನೇಕ ವಿಚಾರಗಳೆಲ್ಲ ನಿಮಗೆ ತುಂಬ ರಿಸರ್ಚ್ ಆಗಿರ್ತಕ್ಕಂಥದ್ದು ನೀವು ನೋಡಿರ್ಬೋದು. ಈ ಜೊತೆಗೆ ತೃತೀಯ ಭಾವ ದೊಡ್ಡ ಸ್ಕ್ರಿಪ್ಟ್ ರೈಟ್ರು ಅನಾಲಿಸಿಸ್ ಮಾಡ್ತಕ್ಕಂಥದ್ದು, ಕ್ರಿಮಿನಲ್ ಸ್ಕ್ರಿಪ್ಟ್ ರೈಟ್ರು ಕೂಡ ಅಂತ ನಾವು ನೋಡಿದ್ವಿ. ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ರಿಸರ್ಚ್ ಮಾಡ್ತಕ್ಕಂಥದ್ದು, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ಸ್ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳು ಅಷ್ಟಮ ಸ್ಥಾನದಲ್ಲಿ ತೋರಿಸ್ತದೆ. ಆದರೆ ಕೆಟ್ಟದ್ದು ಕೂಡ ಭಾಳ ಇರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿ ನಾವು ನೋಡ್ಬೋದು. ಅದೇ ಬುಧ ನಿಮಗೆ 9ರ ಸ್ಥಾನದಲ್ಲಿ ಕೂತಿದ್ದಾನೆ. 9ರ ಸ್ಥಾನ ವಿಶೇಷವಾಗಿ ನೀವು ಈ ಒಂದು ಜರ್ನಿ ಯಾವ ರೀತಿ ಜರ್ನಿ ಅಂದರೆ ಜರ್ನಲಿಸಮ್ಮಲ್ಲಿ ಜಾಸ್ತಿ ಉತ್ಕೃಷ್ಟವಾಗಿರ್ತಕ್ಕಂಥ ಆದ್ಯತೆಯನ್ನು ಕೊಡ್ತೀರಿ. ಜೊತೆಗೆ ಉತ್ತಮ ವರದಿಗಾರ ಕೂಡ ನೋಡ್ತೀವಿ. ಸುತ್ತಾಟಗಳು ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ತೃತೀಯ ಭಾವವನ್ನು ನೋಡ್ತಕ್ಕಂಥದ್ದು ನಾವು ನೋಡಿದ್ವಿ. ಮ್ಯಾಕ್ಸಿಮಮ್ ನಾಲೆಡ್ಜಬಲ್ ಸಜೆಷನಲ್ ಪರ್ಸನಾಲಿಟಿ ಕೂಡ ಇರ್ತಕ್ಕಂಥದ್ದು, ದೈವಿಕವಾಗಿರ್ತಕ್ಕಂಥ ಮನೋಭಾವವನ್ನು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಈ 9ರ ಸ್ಥಾನ ಇವರು ಪ್ರಯಾಣದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು, ಟ್ರಾವೆಲಿಂಗ್ ಏಜೆನ್ಸಿಗಳನ್ನು ಇಟ್ಕೊಳ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡಿದಾಗ ಇವರಿಗೆ ಲಾಭವನ್ನು ಬರ್ತಕ್ಕಂಥ ಸಾಧ್ಯತೆ 9ರ ಸ್ಥಾನದಲ್ಲಿ ತೋರಿಸ್ತದೆ.
ಇವರ ಜಾತಕದಲ್ಲಿ ಬುಧ 11ರ ಸ್ಥಾನದಲ್ಲಿ ಉತ್ಕೃಷ್ಟವಾಗಿ ವಿರಾಜಮಾನರಾಗಿದ್ದಾಗ ನಿಮಗೆ ಮ್ಯಾಕ್ಸಿಮಮ್ ಒಂದು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ಬುಧ 10ರ ಸ್ಥಾನದಲ್ಲಿ ಕೂತಿದ್ದಾಗ ನೋಡಿ, 10ರ ಸ್ಥಾನ ಭಾಳ ವಿಶೇಷವಾಗಿರ್ತಕ್ಕಂಥ ತನ್ನ ಪ್ರಯತ್ನದ ಮೂಲಕ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ಸ್ಥಾನ. ಆದರೂ ಶತ್ರು ಭಯ ಜಾಸ್ತಿ ಇರ್ತಕ್ಕಂಥದ್ದು ಈ ಸ್ಥಾನದಲ್ಲಿ ನೋಡ್ತೀವಿ. ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅಹಂ ಜಾಸ್ತಿ ಇರ್ತಕ್ಕಂಥದ್ದು, ತನ್ನ ಮಾತಿನಲ್ಲೇ ಅಹಮ್ಮಿಂದ ಕೆಲವೊಮ್ಮೊಮ್ಮೆ ಅವಕಾಶಗಳನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ವಿಚಾರವಾಗಿ ಜಾಗರೂಕತೆ ಇರಬೇಕು. ಜೊತೆಗೆ ವ್ಯವಸಾಯ ಕ್ಷೇತ್ರದಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ದಶಮ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ಅತಿಯಾದಂಥ ಶ್ರಮವನ್ನು ವಹಿಸ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಅದೇ ಬುಧ 11ರ ಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಈ 11ರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಕ್ರಿಯೇಟಿವಿಟಿ, ತುಂಬ ನಾಲೆಡ್ಜಬಲ್ ಪರ್ಸನ್, ಉತ್ತಮವಾಗಿರ್ತಕ್ಕಂಥ ವಾಗ್ಮಿ, ಉತ್ತಮವಾಗಿರ್ತಕ್ಕಂಥ ಭಾಷಣಕಾರ, ತಮ್ಮ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥದ್ದು, ದುಡಿಮೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. Maximum this most expected 11th ಹೌಸಲ್ಲಿ ತುಂಬ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ತುಂಬ ದುಡ್ಡು ಮಾಡ್ತಕ್ಕಂಥದ್ದು ಇರುತ್ತೆ, ಆದರೆ ಉಳಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಅದೇ ಬುಧ 12ರ ಸ್ಥಾನ ಸ್ವಸ್ಥಾನದಲ್ಲಿ ಕೂತಿದ್ದಾನೆ ಎಂದಾಗ ನೋಡಿ, ಇಲ್ಲಿ ಕೆಟ್ಟದ್ದು ಕೂಡ ಉಂಟು, ಜೊತೆಗೆ ಒಳ್ಳೆಯದು ಕೂಡ ಉಂಟು. ಸ್ವಸ್ಥಾನದಲ್ಲಿ ಬುಧ 12ರ ಸ್ಥಾನದಲ್ಲಿ ಕೂತಿದ್ದಾನೆ. ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಏನಪ್ಪ ಅಂತಂದರೆ ನೋಡಿ, ಇವರು ವಿದೇಶದಲ್ಲಿ ನೆಲೆಸಿ ಉತ್ಕೃಷ್ಟವಾಗಿರ್ತಕ್ಕಂಥ ಬಿಸ್ನೆಸ್ಸನ್ನು ಮಾಡ್ಬೋದು, ಜೊತೆಗೆ ವಿದೇಶದಲ್ಲಿ ಕೆಲಸಗಳನ್ನು ಮಾಡ್ಬೋದು, ಜೊತೆಗೆ ಭಾಳ ವಿಶೇಷವಾಗಿ ಪ್ರಾಣಿಗಳ ಒಬ್ಬ ಡಾಕ್ಟರ್ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅಥವಾ ವ್ಯವಸಾಯ ತಜ್ಞ ಅಂತ ನೋಡಿದ್ವಿ, ಈ ವ್ಯವಸಾಯ ತಜ್ಞರಾಗ್ತಕ್ಕಂಥ ಸಾಧ್ಯತೆ ಬರುತ್ತೆ. ಈ ಒಂದು ಕ್ಷೇತ್ರ ಫಲದಲ್ಲಿ ಯಶಸ್ಸನ್ನು ಬುಧ ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದೇ 12ರ ಸ್ಥಾನ ಕೆಲವೊಮ್ಮೊಮ್ಮೆ ನಷ್ಟವನ್ನು ಅನುಭವಿಸ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ತಮ್ಮ ಮಾತಿನಿಂದ ಶತ್ರುಗಳು ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ವಿರೋಧಿಗಳು, ಮನೆಯವರೇ ಇವರಿಗೆ ವಿರೋಧಿಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಾಯಿಯ ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು ಬರ್ತದೆ. ಇವೆಲ್ಲ ವಿಚಾರಗಳನ್ನು ನೋಡಬೇಕಾಗುತ್ತೆ 12ರ ಸ್ಥಾನ. ನೋಡಿ, ಇಷ್ಟು ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಬುಧನ ಒಂದು ಅಂಶಗಳು ಕೊಡ್ತಕ್ಕಂಥದ್ದು ಜಾತಕಕ್ಕಿರ್ತದೆ. ಭಾಳ ವಿಶೇಷವಾಗಿ ಕಟಕ ರಾಶಿ ಕಟಕ ಲಗ್ನದವರು mercury ಲಿಂಗವನ್ನು ಮನೆಯಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಅದಕ್ಕೆ ಪ್ರತಿ ದಿವಸ ಜಲಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ. ಜೊತೆಗೆ ಹೆಸರುಕಾಳನ್ನು ನೀವಳಿಸಿ ಬುಧವಾರಗಳಂದು ಪಾರಿವಾಳಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಎಕ್ಸ್ಪೆಷಲಿ ಬುಧ ನಿಮಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ತೃತೀಯ 12ರ ಅಧಿಪತಿ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಶಿವನ ಆರಾಧನೆ, ಅದರಲ್ಲೂ mercury ಲಿಂಗ, ಪಾದರಲಿಂಗ ಅಂತ ನೋಡಿದ್ವಿ. ಇದು ಪಾದರಲಿಂಗ ನಿಮಗೆ ವಿಶೇಷವಾಗಿರ್ತಕ್ಕಂಥ ಮನೆಯ ನಿರ್ಮಾಣದಕ್ಕೆ ಶಕ್ತಿಯನ್ನು ಕೊಡುತ್ತೆ, ತಮ್ಮ ಮನಸ್ಥಿತಿಯನ್ನು ಶಕ್ತಿಯನ್ನಾಗಿಡಲಿಕ್ಕೆ ಮಾಡೋಕ್ಕೆ ಬರ್ತದೆ. ಜೊತೆಗೆ ನಿಮ್ಮ ಬುದ್ಧಿಯನ್ನು ಒಂದು ಜೆನ್ಯೂನ್ ಆಗಿ ಕ್ವಾಲಿಟಿಫೈಡ್ ಆಗಿ ಮಾಡ್ತಕ್ಕಂಥದ್ದು, ಪಾಲಿಶ್ ಆಗಿ ಮಾಡ್ತಕ್ಕಂಥದ್ದು ಸಾಧ್ಯತೆ ಈ ಬುಧ 12ರ ಸ್ಥಾನದಲ್ಲಿ ಬರ್ತದೆ. ಮ್ಯಾಕ್ಸಿಮಮ್ ನಿಮಗೆ ಈ ಪಾದರಸದ ಲಿಂಗ 100ಕ್ಕೆ 100 ಭಾಗ ನಿಮಗೆ ಮ್ಯಾಕ್ಸಿಮಮ್ ಒಂದು ಒಳ್ಳೇದು ಮಾಡುತ್ತೆ. ಅದರಲ್ಲೂ ವಿಶೇಷವಾಗಿ ಕಟಕರಾಶಿ ಕಟಕಲಗ್ನಕ್ಕೆ ವಿದ್ಯಾಭ್ಯಾಸದಲ್ಲಿ ವೃದ್ಧಿ ಬೇಕು ಅಂದರೆ ಖಂಡಿತವಾಗಿ ಪಾದರಸ ಲಿಂಗವನ್ನು ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.